ಎಲ್ಲರಿಗೂ ನಮಸ್ಕಾರ. Welcome back to my channel Deepakoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಪಾಪುಗೆ ಹುಷಾರಿಲ್ಲ ಅಂತೇಳಿ ಅಮ್ಮನ ಮನೆಗೆ ಹೋಗಿದ್ದು. ಸೊ ಇವತ್ತು ನಮ್ಮ ಮನೆಗೆ ಬಂದು ಮನೇನ ಕ್ಲೀನ್ ಮಾಡ್ತಾ ಇದ್ದೀನಿ. ಸೊ ಮನೇನ ಕ್ಲೀನ್ ಮಾಡ್ಕೊಳ್ಳುವಂತಹ ಒಂದು ವಿಡಿಯೋನ ನಾನು ನಿಮ್ಗಳ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಮನೇಲಿ ಹೆಣ್ಮಕ್ಳಿದ್ದಾರೆ ಅಂತ ಅಂದರೆ ಮನೇನ ಎಷ್ಟು ನೀಟಾಗಿ ಇಟ್ಕೊಂಡಿರ್ತೀವಿ. ಸೊ ನಮ್ಮನೆಯವ್ರು ಬರ್ತಾಯಿದ್ರು, ಬಟ್ ಅವ್ರು ಏನೂ ಕ್ಲೀನ್ ಮಾಡ್ಕೊಂಡಿಲ್ಲ, ಹೇಗಿತ್ತು ಎಲ್ಲ ಹಾಗೇ ಇದೆ. ಇನ್ನು ನಮ್ಮನೆಯವರು ಕೆಲಸ ಮುಗಿಸ್ಕೊಂಬಂದು ರಾತ್ರಿ ಮಲಗಿದ್ದು ಬೆಳಗ್ಗೆ ಎದ್ದು ಹೋಗ್ತಾಯಿದ್ರು. ಸೊ ಅವರೇನು ಜಾಸ್ತಿ ಕ್ಲೀನ್ ಮಾಡೋದು ಅದು ಇದು ಏನು ಮಾಡೋಕ್ಕೆ ಹೋಗಿಲ್ಲ. ಬಟ್ಟೆ ಎಲ್ಲ ಕಿತ್ತರ್ವಿ ಎಲ್ಲಿ ಅದನ್ನೆಲ್ಲ ಎತ್ತಿಡೋದು ಆ ಥರ ಏನೂ ಮಾಡಿಲ್ಲ. ತೊಳೆಯೋ ಬಟ್ಟೆ ಎಲ್ಲ ಒಂದು ಕಡೆ ಹಾಕಿದ್ದಾರೆ. ಸೊ ಇವಾಗ ನಾನು ಮನೆ ಕ್ಲೀನ್ ಮಾಡೋಣ ಅಂತ ಹೇಳಿ ಸೊ ಏನು ತೆಗೆದಿಟ್ಟಿಲ್ಲ, ಒಟ್ಟು ಧೂಳು ಕುಡ್ಕೊತಾ ಇದ್ದೀನಿ ಫಸ್ಟು. ಆಮೇಲೆ ಎಲ್ಲ ಎತ್ತಿ ನಾನು ತೊಳ್ಕೊಂಡ್ರೆ ಆಗುತ್ತೆ ಅಂತ ಹೇಳಿ ಇವಾಗ ಪ್ರತಿಯೊಂದನ್ನು ತೊಳಿಲೇಬೇಕು ನಾನು, ಎಲ್ಲ ಫುಲ್ ಧೂಳಾಗ್ಬಿಟ್ಟಿದೆ. ಸೊ ಹಾಗಾಗಿ ಫಸ್ಟು ನಾನಿಲ್ಲಿ ಧೂಳನ್ನ ಕೊಡ್ಕೊತಾ ಇದ್ದೀನಿ. ಆಮೇಲೆ ಪಾತ್ರೆ ಎಲ್ಲನೂ ಎತ್ತಿಟ್ಕೊಂಡು ಕ್ಲೀನ್ ಮಾಡ್ಕೊಳಕ್ಕೆ ಅಂದರೆ ತೊಳೆಯೋಕ್ಕಾಗುತ್ತೆ ಅಂತ ಹೇಳಿಬಿಟ್ಟು ಧೂಳು ಹೊಡ್ಕೊತಾ ಇದ್ದೀನಿ. ಮೇಲಿರೋ ಅಂಥದ್ದನ್ನೆಲ್ಲ ಕೆಳಗಡೆ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಶೆಲ್ಫ್ ಮೇಲಿರೋ ಅಂಥದ್ದನ್ನು ಏನೂ ತೆಗ್ದಿಲ್ಲ, ಹೇಗಿದ್ರೂ ಧೂಳಾಗಿದೆ. ಸೊ ಫಸ್ಟು ಧೂಳು ಗೋಡೆ ಮೇಲೆ ಮತ್ತು ಶೆಲ್ಬೆ ಕಟ್ಟಿರೋ ಅಂಥದ್ದನ್ನೆಲ್ಲ ನಾನು ಧೂಳು ಕೊಡ್ಕೊಂಬಿಟ್ಟು ಆಮೇಲೆ ನಾನು ಪಾತ್ರೆಗಳನ್ನೆಲ್ಲ ತೊಳೆಯೋಣ ಅಂತ ಹೇಳಿ ಫಸ್ಟು ಧೂಳು ಕೊಡ್ಕೊತಾ ಇದ್ದೀನಿ. ಇನ್ನು ನಾನು ಹೋಗೋದಕ್ಕೂ ಮುಂಚೆ ಸ್ವಲ್ಪ ಪಾತ್ರೆ ಎಲ್ಲನೂ ತೊಳೆದು ಮುಚ್ಚಿಟ್ಟು ಹೋಗಿದೆ. ಸೊ ನಮ್ಮನೆಯವರು ಅದನ್ನೆಲ್ಲ ತೆಗೆದಿದ್ದಾರೆ. ಸೊ ಅದನ್ನು ಕೂಡ ಧೂಳಾಗಿದೆ. ಸೊ ಇವಾಗ ಅದನ್ನು ಸೇರಿಸಿ ಎಲ್ಲದನ್ನು ಕೂಡ ನಾನು ಇವಾಗ ತೊಳಿಲೇಬೇಕು. ಸೊ ಹಾಗಾಗಿ ಯಾವುದನ್ನು ನಾನು ಎತ್ತಿ ಮುಚ್ಚಿಡ್ದೇನೆ ಹೆಂಗಿದೆ ಹಾಗೇನೆ ಬಿಟ್ಟು ಫಸ್ಟು ಧೂಳನ್ನ ಹೊಡ್ಕೊತಾ ಇದ್ದೀನಿ. ಫಸ್ಟು ಧೂಳು ಹೊಡ್ಕೊಂಡ್ರೆ ಆಮೇಲೆ ಪಾತ್ರೆಗಳನ್ನೆಲ್ಲ ತೆಗೆದು ಆಚೆ ಇಟ್ಟು ಕಸ ಎಲ್ಲ ಗುಡಿಸ್ಕೊಂಡು ಒರೆಸ್ಕೊಳ್ಳೋದಕ್ಕೆ ಸರಿಯಾಗುತ್ತೆ ಅಂತ ಹೇಳಿಬಿಟ್ಟು ನಾನು ಫಸ್ಟು ಧೂಳನ್ನ ಹೊಡಿತಾ ಇದ್ದೀನಿ. ಮಾಮೂಲಿಯಾಗಿ ಮನೆ ಕ್ಲೀನ್ ಮಾಡಬೇಕಾದ್ರೆ ಫಸ್ಟ್ ಪಾತ್ರೆಗಳನ್ನೆಲ್ಲ ಆಚೆ ಇಟ್ಕೊತಾ ಇದ್ದೆ. ಯಾಕೆಂದರೆ ನಾನು ಮಾಮೂಲಿಯಾಗಿ ಮನೇಲಿದ್ದಾಗಲೇ ಕ್ಲೀನ್ ಮಾಡ್ಕೊಳ್ಳೋದಾದರೆ ಪಾತ್ರೆಗಳೆಲ್ಲ ಗಲೀಜಾಗಿರೋ ಅಂದರೆ ಧೂಳೆಲ್ಲ ಬಿದ್ದಿರೋದಿಲ್ಲ. ಸೊ ಹಾಗಾಗಿ ಪಾತ್ರೆಗಳನ್ನೆಲ್ಲ ಆಚೆ ಇಟ್ಕೊಂಡು ಆಮೇಲೆ ಧೂಳನ್ನ ಹೊಡಿತಿದ್ದೆ. ಸೊ ಇವತ್ತು ಫಸ್ಟು ಧೂಳನ್ನ ಹೊಡ್ಕೊತಾ ಇದ್ದೀನಿ. ಇನ್ನು ನಾರ್ಮಲಾಗಿ ಈ ಕಿಟಕಿನ ನಾವು ಓಪನ್ ಮಾಡಲ್ಲ, ಸೊಳ್ಳೆ ಎಲ್ಲ ಬರುತ್ತೆ ಅಂತ ಹೇಳಿ. ಸೊ ಇವತ್ತು ಮನೆ ಕ್ಲೀನ್ ಮಾಡೋದಕ್ಕೆ ಅಂತ ಓಪನ್ ಮಾಡ್ತಾ ಇದ್ದೀನಿ. ಸೊ ಇರುವೆ ಎಲ್ಲ ಮಣ್ಣನ್ನು ಒದ್ಬಿಟ್ಟಿದ್ದು, ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಇದು ನಮ್ಮ ಅಡುಗೆ ಮನೆ ಕಿಟಕಿ ಇದು. ಸೊ ಇರುವೆಗಳೆಲ್ಲ ಮಣ್ಣು ಜಾಸ್ತಿ ಒದ್ಬಿಟ್ಟಿದ್ದು, ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಇನ್ನು ಹೇಗಿದ್ರೂ ಕ್ಲೀನ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಕಿಟಕಿ ಎಲ್ಲ ಓಪನ್ ಮಾಡಿ ಅಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಈ ಕಿಟಕಿನ ಓಪನ್ ಮಾಡೋದಕ್ಕೆ ಹೋಗೋದಿಲ್ಲ, ಯಾವಾಗಲಾದರೂ ಒಂದೊಂದು ಟೈಮ್ ಮಾತ್ರ ಅಷ್ಟೇ ಓಪನ್ ಮಾಡೋದು. ಸೊ ಇನ್ನೂ ಧೂಳೆಲ್ಲ ಇತ್ತಲ್ಲ ಅಂತೇಳಿ ಇವತ್ತು ಫುಲ್ಲು ಓಪನ್ ಮಾಡಿ ಫುಲ್ ಧೂಳೆಲ್ಲ ಹೊಡೆದು ಫಸ್ಟು ಆ ಪಾತ್ರೆ ಎಲ್ಲ ಎತ್ತಿಟ್ಬಿಟ್ಟು ಕಸ ಎಲ್ಲ ಗುಡಿಸ್ಕೊಂಬಂದಿದ್ದೀನಿ. ಸೊ ಇನ್ನು ಈ ರೀತಿ ಗೋಡೆ ಎಲ್ಲ ಸ್ವಲ್ಪ ಕಿತ್ತಂಗೆ ಆಗ್ತಾಯಿತ್ತು, ಅದನ್ನು ಹಾಗೆ ಬಿಟ್ಟರೆ ಮಣ್ಣು ಉದುರುತ್ತೆ, ಅಲ್ಲಿ ಕೆಲಸ ಏನು ಮಾಡೋಕ್ಕಾಗಲ್ಲ. ಅಂದರೆ ಈರುಳ್ಳಿ ಹೆಚ್ಚುವಾಗ, ತರಕಾರಿ ಹೆಚ್ಚುವಾಗ, ಬೇರೆ ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಅದು ಮಣ್ಣು ಉದುರ್ದಂಗೆ ಆಗುತ್ತೆ ಅಂತ ಹೇಳಿಬಿಟ್ಟು ಸೊ ಅದ್ರದ್ದು ಒಂದು ಶೀಟ್ ಇತ್ತು, ಆ ಶೀಟನ್ನ ತೊಗೊಂಬಂದು ನಾನು ಅಲ್ಲಿಗೆ ಡಬಲ್ ಸೈಡ್ ಗಮ್ ಟೇಪ್ನ ಹಾಕಿ ಅಂಟಿಸ್ತಾ ಇದ್ದೀನಿ. ಸೊ ಅಲ್ಲಿ ಅದನ್ನು ಹಾಕಿದ್ರೆ ಮಣ್ಣು ಗಿಣ್ಣೇನು ಆಚೆ ಬರೋದಿಲ್ಲ, ನಮಗೆ ಕೆಲಸ ಮಾಡೋಕ್ಕೂ ಅಂದರೆ ಆರಾಮಾಗಿ ಕೆಲಸ ಮಾಡ್ಬೋದು. ಮತ್ತು ಮಣ್ಣು ಏನೂ ಉದುರೋದು ಇಲ್ಲ, ಹಾಗೆಯೇ ಗೋಡೆ ಕಿತ್ತಿರೋದನ್ನು ಕೂಡ ಏನು ಕಾಣಿಸೋದಿಲ್ಲ. ಸೊ ಹಾಗಾಗಿ ಈ ರೀತಿ ಡಬಲ್ ಸೈಡ್ ಗಮ್ ಟೇಪ್ನ ಹಾಕಿ ನಾನು ಅದನ್ನು ಅಂಟಿಸ್ತಾ ಇದ್ದೀನಿ. ಇದೇ ಥರ ಒಂದು 2-3 ಕಡೆ ಆಗಿದೆ. ಸೊ ಅಲ್ಗೂ ಕೂಡ ನಾನು ಇದೇ ಥರ ಮಾಡಿದ್ದೀನಿ. ಇನ್ನು ಈ ಶೀಟ್ನ ಅಂಟಿಸ್ತಾ ಇದ್ದೀನಲ್ಲ, ಇಲ್ಲಿ ಫಸ್ಟೇ ಒರೆಸ್ಕೊಂಡು ನಾನು ಇದನ್ನು ಅಂಟಿಸ್ತಾ ಇದ್ದೀನಿ. ಸೊ ಇದನ್ನು ಅಂಟಿಸ್ಕೊಂಡು ಆಮೇಲೆ ಬೇರೆ ಕಡೆ ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ಆಗುತ್ತೆ ಅಂತ ಹೇಳಿ ಫಸ್ಟ್ ಈ ರೀತಿ ಮಾಡ್ಕೊತಾ ಇದ್ದೀನಿ. ಆ ಕಡೆ ಎಡ್ಜು ಮತ್ತು ಈ ಕಡೆ ಎಡ್ಜಿಗೆ ನಾನು ಗಮ್ ಟೇಪ್ನ ಹಾಕಿದ್ದೀನಿ. ಸೊ ಅದೇನಾದ್ರೂ ಅಂಟಿಲ್ಲ ಅಂದರೆ, ಬಿದೋಗ್ತಾಯಿದೆ ಅಂತ ಅಂದರೆ ಕೆಳಗಡೆಗೂ ಕೂಡ ಹಾಕ್ಬೋದು. ಸೊ ಅಲ್ಲಿ ಹಿಡೀತಿಲ್ಲ, ಅಲ್ಲಿ ಸ್ವಲ್ಪ ಮಣ್ಣು ಮಣ್ಣು ಥರ ಇದೆ. ಸೊ ಹಂಗಾಗಿ ಅಲ್ಲಿ ಹಿಡೀತಿಲ್ಲ. ಸೊ ಹಂಗಾಗಿ ಎರಡು ಕಡೆಗೆ ಮಾತ್ರ ಹಾಕಿದ್ದೀನಿ. ಅದೇನಾದರೂ ಹಸ್ಕೊಳ್ತಿದೆ ಅಂತ ಅನಿಸಿದ್ರೆ ಮತ್ತೆ ಸೆಂಟ್ರಿಗೆ ಒಂದು ಸ್ವಲ್ಪ ಹಾಕಿ ಅಂಟಿಸಿದ್ರೆ ಆಯಿತು. ಆ ಶೀಟ್ನ ಅಂಟಿಸಿ ರೆಡಿ ಮಾಡಿ ಆದಮೇಲೆ ಇನ್ನು ಅಡುಗೆ ಮನೆಯದು ಗೋಡೆ ಒಗ್ಗರಣೆ ಹಾಕಿ ಅದೆಲ್ಲ ಹಾರಿರುತ್ತಲ್ವ, ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ನು ಅದ್ರ ಜೊತೆಗೆ ಶೆಲ್ಫ್ ಎಲ್ಲನೂ ಕ್ಲೀನ್ ಮಾಡಿ ಕೊನೆಗೆ ನಾನು ಪಾತ್ರೆ ತೊಳೆಯೋಕೆ ಹೋಗೋಣ ಅಂತೇಳಿ ಫಸ್ಟು ನಾನು ಅಡುಗೆ ಮನೇನ ಕ್ಲೀನ್ ಮಾಡಿಕೊಂಡು ಆಮೇಲೆ ಮನೇನ ಒರೆಸ್ಕೊಂಡು ಕೊನೆಗೆ ಪಾತ್ರೆ ತೊಳೆಯೋದಕ್ಕೆ ಅಂತ ಹೋಗಿ ಅಲ್ಲಿ ಪಾತ್ರೆ ಎಲ್ಲನೂ ತೊಳ್ಕೊಂಡು ತೊಗೊಂಬಂದು ಹಾಗೆಯೇ ಇಟ್ಟಿದ್ದೆ. ಸೊ ಇನ್ನು ಟೈಮ್ ಆಗಿತ್ತು, ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಆಮೇಲೆ ನನ್ನ ಮಗಳನ್ನ ಅಂಗನವಾಡಿಯಿಂದ ಕರ್ಕೊಂಬಂದು ಬೇರೆ ಕೆಲಸನ ಮಾಡ್ಕೊತಾ ಇದ್ದೀನಿ. ಸೊ ನನ್ನ ಮಗಳು ಅಂಗನವಾಡಿಗೆ ಹೋಗಿರೋದ್ರಿಂದ ನನಗಿವತ್ತು ಕೆಲಸಗಳು ಸ್ವಲ್ಪ ಬೇಗ ಬೇಗ ಆಯಿತು. ಸೊ ಲಾಸ್ಟ್ ಟೈಮ್ ನಾನು ಮನೆ ಕ್ಲೀನ್ ಮಾಡಬೇಕಾದ್ರೆ ಅವಳು ಅಂಗನವಾಡಿಯಲ್ಲಿ ಕುತ್ಕೊತಾ ಇರಲಿಲ್ಲ. ಬೇಗ ಅಂದರೆ ಒಂದು 12:30 1 ಗಂಟೆಗೆಲ್ಲ ಹೋಗಿ ಕರ್ಕೊಂಬರ್ತಿದ್ದೆ, ಅಳ್ತಾ ಇರ್ತಾಳೆ ಅಂತ ಹೇಳಿ. ಸೊ ಈ ಸಲ 3 ಗಂಟೆವರೆಗೂ ಕೂತ್ಕೊಂಡ್ಳು. ಸೊ ಹಾಗಾಗಿ ನನಗೆ ಕೆಲಸ ಎಲ್ಲ ಸ್ವಲ್ಪ ಆರಾಮಾಗಿ ಆಯಿತು ಅಂತ ಅನ್ನಿಸ್ತು. ಇನ್ನು ಅವಳನ್ನ ಕರ್ಕೊಂಬಂದು ಮಲಗಿಸಿ ಅದಾದಮೇಲೆ ನಾನು ಪಾತ್ರೆ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಸೊ ಮಕ್ಕಳಿದ್ದಾರೆ ಅಂತಂದರೆ ಮಕ್ಕಳನ್ನೇ ಇಟ್ಕೊಂಡು ನಾವು ಕೆಲಸ ಎಲ್ಲ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಸೊ ಈ ಸಲ ಸ್ವಲ್ಪ ಚೇಂಜಸ್ ಮಾಡಿದ್ದೀನಿ ನಾನು ಪಾತ್ರೆಗಳನ್ನ ಜೋಡಿಸೋದ್ರಲ್ಲಿ. ತಟ್ಟೆ ಸ್ಟ್ಯಾಂಡೆಲ್ಲ ಈ ಕಡೆ ಇತ್ತು, ಆ ಕಡೆಗೆ ಇಟ್ಟಿದ್ದೀನಿ. ಲೋಟಗಳನ್ನೆಲ್ಲ ಈ ಕಡೆ ಇಟ್ಟಿದ್ದೀನಿ. ಇನ್ನು ಪ್ಲಾಸ್ಟಿಕ್ ಡಬ್ಬಗಳೆಲ್ಲ ಆ ಕಡೆ ಇತ್ತು, ಸೊ ಅದನ್ನು ಈ ಕಡೆಗೆ ಚೇಂಜ್ ಮಾಡಿದ್ದೀನಿ. ಒಂದೇ ಥರ ಇದ್ದರೆ ಚೆನ್ನಾಗಿರಲ್ಲ, ಸೊ ಹಾಗಾಗಿ ಕ್ಲೀನ್ ಮಾಡುವಾಗೆಲ್ಲ ಏನೇನೋ ಒಂದೊಂದು ಚೇಂಜ್ ಮಾಡ್ಕೊಳ್ಳೋದು. ಪಾತ್ರೆ ಎಲ್ಲ ಜೋಡಿಸಿದಾಯಿತು. ಇದು ನಮ್ಮನೆ ಪುಟಾಣಿ ಕಿಚನ್ನು. ಸೊ ಹೇಗೆ ಜೋಡಿಸಿದ್ದೀನಿ ಅನ್ನೋವಂಥದ್ದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಕೂತ್ಕೊಂಡಿದ್ದೆ. ಇನ್ನು ನಮ್ಮನೆಯವರು ಇವತ್ತು ಕೆಲಸದಿಂದ ಬೇಗನೆ ಬಂದರು. ಇನ್ನು ಮನೆಯಲ್ಲಿ ಯಾವುದೇ ರೀತಿ ತರಕಾರಿನೂ ಕೂಡ ಇರಲಿಲ್ಲ. ಸೊ ತರಕಾರಿನ ತೊಗೊಂಬಂದಿದ್ದಾರೆ. ನಾನು ಇಲ್ಲಿ ಎಲ್ಲದನ್ನು ಕೂಡ ಎತ್ತಿಟ್ಕೊತಾ ಇದ್ದೀನಿ. ಜಾಸ್ತಿ ತರಕಾರಿಗಳನ್ನ ಏನು ತೊಗೊಂಬಂದಿಲ್ಲ, ಯಾಕೆ ಅಂತ ಅಂದರೆ ಹಬ್ಬಕ್ಕೆ ಅಮ್ಮನ ಮನೆಗೆ ಹೋಗಬೇಕು. ಸೊ ಹಾಗಾಗಿ ಒಂದು 3 ದಿನಕ್ಕೆ ಆಗುವಷ್ಟು ತರಕಾರಿಗಳನ್ನ ತೊಗೊಂಬಂದಿದ್ದಾರೆ. ಸೊ ನಾನು ಅದನ್ನೆಲ್ಲ ಜೋಡಿಸಿ ಎತ್ತಿಟ್ಕೊತಾ ಇದ್ದೀನಿ.
ಇದಿಷ್ಟು ಇವತ್ತಿನ ಒಂದು ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸೊಬ್ಬರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬಾ ಮುಖ್ಯ. ಧನ್ಯವಾದಗಳು.